ಹಲವಾರು ವಿಷಯಗಳನ್ನ ನಮ್ಮ ಸಂಘಟಕರು ತಮಗೆ ಮಾಹಿತಿಯನ್ನು ಕೊಟ್ಟಂತ ಸಂದರ್ಭದಲ್ಲಿ ಹೆಚ್ಚಿಗೆ ನಾನು ಮಾತನಾಡ್ದೇನೆ. ಇವತ್ತು ಗಜಾನನ ಮಹಾಮಂಡಳ ಕಳೆದ ಎರಡು ದಶಕಗಳಿಂದ ಗಜಾನನ ಉತ್ಸವಕ್ಕೆ ಒಂದು ರೂಪುರೇಷೆಗಳನ್ನು ಕೊಟ್ಟು ಒಳ್ಳೆಯ ರೀತಿಯಿಂದ ಗಜಾನನ ವಿಜಯಪುರ ಜಿಲ್ಲೆಯಲ್ಲಿ ನಡಲಿಕ್ಕೆ ಕಾರಣೀಭೂತ ಆಗಿದೆ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಯಾಕೆ ಈ ಮಾತನ್ನು ಹೇಳಬೇಕಾಗಿದೆ ಅಂದ್ರೆ, ಇವತ್ತು ಇಪ್ಪತ್ತು ವರ್ಷಗಳ ಹಿಂದೆ ನೀವು ನಾವು ಎಲ್ಲರೂ ಕೂಡ ಉತ್ಸವಗಳನ್ನು ನೋಡಿದೀವಿ, ಯಾವ ರೀತಿ ಇರ್ತಿತ್ತು, ಇವತ್ತು ಎಷ್ಟು ಬದಲಾವಣೆಗಳಾಗ್ಯಾವ, ಯಾವ ರೀತಿ ಇವತ್ತು ಮೆರವಣಿಗೆಗಳು ಜನರು ಸೇರುವಂತದ್ದು ಕೂಡ ನೋಡಿದ್ವಿ. ಬಹಳಷ್ಟು ಇವತ್ತು ಇಡೀ ಜಿಲ್ಲೆಯಲ್ಲಿ ಒಂದು ಶ್ರೇಷ್ಠವಾದಂತ ಗಜಾನನ ಉತ್ಸವ ಬಿಜಾಪುರ ನಗರ ಕ್ಷೇತ್ರದಲ್ಲಿ ನಗರದಲ್ಲಿ ನಡೀತಾ ಇರೋದು ನಮ್ಮೆಲ್ಲ ಹೆಮ್ಮೆ ಸಂಗತಿ. ನೀವೆಲ್ಲ ಕೂಡ ಬೇರೆ ಬೇರೆ ಬೆಳಗಾವಿ, ಪುಣೆ, ಮುಂಬೈನ ಉತ್ಸವಗಳ ಬಗ್ಗೆ ಮಾತಾಡ್ತೀರಿ. ಇವತ್ತು ಬಿಜಾಪುರ ಇರುವಂತ ಉತ್ಸವದ ಬಗ್ಗೆ ಇಡೀ ಜಿಲ್ಲೆಯ ಜನರು ಮಾತನಾಡುವಂತ ರೀತಿಯಲ್ಲಿ ಒಳ್ಳೆಯ ರೀತಿಯಲ್ಲಿ ಇವತ್ತು ಬಿಜಾಪುರದಲ್ಲಿ ಉತ್ಸವ ನಡೀತಾ ಇದೆ. ಕೊನೆಯದಾಗಿ ನಿನ್ನೆ ವಿಸರ್ಜನಾ ಸಮಾರಂಭದಲ್ಲಿ ಕನಿಷ್ಠ ಬಿಜಾಪುರದಲ್ಲಿ ನಾನು ನೋಡುವಾಗ ಎಲ್ಲ ಕಡೆ ಅಡ್ಡಾಡುವ ಒಂದು ಲಕ್ಷಕ್ಕೂ ಹೆಚ್ಚು ಜನರು ಈ ಒಂದು ಉತ್ಸವದಲ್ಲಿ ಭಾಗವಹಿಸಿದ್ರು ಅನ್ನುವಂಥದ್ದು ಮಾತನ್ನು ಕೂಡ ಈ ಸಂದರ್ಭ ಹೇಳಕ್ ಬಯಸ್ತದೇನೆ. ಪ್ರತಿ ವರ್ಷ ಇವತ್ತು ದಿನೇ ದಿನೇ ಆ ಸಂಖ್ಯೆ ಹೆಚ್ಚಾಗ್ತದೆ. ಯಾಕಂದ್ರೆ ನಾನು ಇಲ್ಲಿ ಒಂದೇ ಕಡೆ ಕೂತಾಗ ಬಹಳಷ್ಟು ಮಂದಿ ಕೋಲಾರ, ಅಥರ್ಗ ಇರ್ಬೋದು, ಜೇವೂರ, ಚಡಚಣ, ಇಂಡಿ, ಗುಲ್ಬರ್ಗ, ಸಿಂದಗಿ ಹಿಂಗೆಲ್ಲ ಕಡೆ ಜನ ಬಂದು ನಮ್ಗೆಲ್ಲ ಇಲ್ಲಿ ಕೂತಾಗ ಮಾತಾಡ್ತಿದ್ರು, ನಾವು ಇಲ್ಲಿಂದ ಬಂದೀವ್ರಿ ಇಲ್ಲಿಂದ ಬಂದೀವಿ ನೋಡಕ್ ಅಂತ ಹೇಳಿ. ಬಹಳಷ್ಟು ಕುಟುಂಬ ಸಮೇತವಾಗಿ ಹೆಣ್ಮಕ್ಳು ಅವ್ರ ಮಕ್ಕಳನ್ನ ಸೇರ್ಕೊಂಡು ನೋಡಕ್ ಬಂದಿದ್ರು. ಇದು ಹಿಂದೆ ಈ ವಾತಾವರಣ ಇರ್ಲಿಲ್ಲ ಇಪ್ಪತ್ತು ವರ್ಷದಿಂದ. ಇವತ್ತು ಬರೀ ಆ ಗಜಾನನ ಉತ್ಸವಕ್ಕೆ ಹೋಗೋರು ಅಂದ್ರೆ ಬರೀ ದಾರು ಕುಡಿದು ಡ್ಯಾನ್ಸ್ ಮಾಡೋರು ಬಿಟ್ರೆ ಮತ್ತೆ ಯಾರು ಇರಂಗಿಲ್ಲ ಅಂತ ಒಂದು ಕಲ್ಪನೆ ಐತಿ. ಇವತ್ತು ಹಂಗಿಲ್ಲ, ಪ್ರತಿಯೊಬ್ಬರು ಕುಟುಂಬದ ಸದಸ್ಯರ ಸಹಿತವಾಗಿ ಬೇರೆ ಬೇರೆ ಇವತ್ತು ನಗರ ಜಿಲ್ಲೆಗಳಿಂದ ಬೇರೆ ಬೇರೆ ಊರುಗಳಿಂದ ಕ್ರೂಸರ್ ಟ್ಯಾಕ್ಸಿ ಮಾಡ್ಕೊಂಡ್ ಬಂದು ಇಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಬೆಳಗ್ಗೆವರೆಗೆ ಕೊನೆಯ ಒಂದು ನಮ್ಮ ಢೋಬಳೆಗಲ್ಲಿಯ ಗಜಾನನ ಉತ್ಸವದ ಮೆರವಣಿಗೆಯಲ್ಲಿ ಏನ್ ನಮ್ಮ ಮರಾಠ ಸಮಾಜದ ಉತ್ಸವದಲ್ಲಿ ಕನಿಷ್ಠ ಒಂದು ಇಪ್ಪತ್ತು ಸಾವಿರ ಯುವಕರು ಆ ಲಕ್ಷ್ಮೀ ಗುಡಿಯಿಂದ ಆ ಶಾಹುನಗರ ತನ ಸೇರಿದ್ ನೋಡಿದ್ರೆ ಅದು ಬಹಳಷ್ಟು ರಮಣೀಯವಾದಂತ ಒಂದು ವಾತಾವರಣ ನಾವೆಲ್ಲ ನಿನ್ನೆ ಕೂಡ ನಾವು ನೋಡಿದ್ವಿ. ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಯುವಕರು ಈ ಒಂದು ಉತ್ಸವ ಕೊನೆಯ ಒಂದು ಮೆರವಣಿಗೆಯಲ್ಲಿ ನಾವೆಲ್ಲ ಭಾಗವಹಿಸಿದ್ದು, ಯಾವುದೇ ಒಂದು ಸಣ್ಣ ಘಟನೆ ಕೂಡ ನಡೀಲಿಲ್ಲ, ಎಲ್ಲವೂ ಕೂಡ ಸುಸೂತ್ರವಾಗಿ ಇವತ್ತು ಮೆರವಣಿಗೆ ನಡೀತಾ ಇದೆ. ಒಳ್ಳೆಯ ರೀತಿ ಒಂದು ಧರ್ಮದ ಒಂದು ಉತ್ಸವ, ಒಂದು ಗಜಾನನ ಉತ್ಸವ ನಡೀತಾ ಇರೋದು ನಮ್ಮೆಲ್ಲ ಹೆಮ್ಮೆಯ ಸಂಗತಿ. ನಮ್ಮ ಗಜಾನನ ಮಹಾಮಂಡಳ ಕೂಡ ಪ್ರತಿ ವರ್ಷ ಒಂದು ಹೊಸ ಹೊಸ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳೋ ಜೊತೆನೆ ನಿರಂತರವಾಗಿ ಚಟುವಟಿಕೆಯಲ್ಲಿ ನಮ್ಮ ಗಜಾನನ ಉತ್ಸವ ಮಂಡಳ ಕೆಲಸ ಮಾಡ್ತದೆ ಅನ್ನುವಂಥ ಮಾತನ್ನ ಈ ಸಂದರ್ಭ ಹೇಳಿ, ಹಿಂದಿನ ಕೂಡ ಸಾಕಷ್ಟು ಹೇಳಿದ್ವಿ. ಸಸಿ ನೆಡುವಂತ ಕಾರ್ಯಕ್ರಮ ಹತ್ತು ಸಾವಿರ ಗಿಡಗಳನ್ನ ಕೊಡುವಂತ ಒಂದು ವ್ಯವಸ್ಥೆ ಮಾಡಿದೀವಿ. ಇವತ್ತು ಅನ್ನ ಪ್ರಸಾದ ಪ್ರತಿ ಸೋಮವಾರ ಅನ್ನ ಪ್ರಸಾದ ಒಂದು ವಿತರಣೆ ಮಾಡುವಂತಹ ಒಂದು ಕೆಲಸ ಕೂಡ ಈಗಾಗಲೇ ನಲವತ್ತೆರಡು ನಲವತ್ಮೂರು ಇವತ್ತು ವಾರಗಳು ಮುಗಿದು ನಾಳೆ ಬರುವಂತದ್ದು ನಲವತ್ನಾಲ್ಕನೇ ಸೋಮವಾರ ಬಹಳಷ್ಟು ನಿರಂತರವಾಗಿ ನಮ್ಮ ಕಾರ್ಯಕರ್ತರು ಮಾಡ್ತಾ ಇರೋದು ಕೂಡ ಇದು ಬಹಳಷ್ಟು ಒಳ್ಳೆಯ ಕಾರ್ಯವನ್ನ ನಮ್ಮೆಲ್ಲರೂ ಇದು ಮಾಡಿದ್ದಾರೆ. ಕರೋನಾ ಸಂದರ್ಭದಲ್ಲಿ ಎಲ್ಲ ಹೋಟೆಲ್ಗಳು ಖಾನಾವಳಿ ಬಂದಾದಂತ ಸಂದರ್ಭದಲ್ಲಿ ಅವಾಗೆಲ್ಲ ಗೊತ್ತ ಕರ್ಫ್ಯೂ ಇದ್ದಂಗೆ ಇರ್ತಿತ್ತು. ಹೋಟೆಲ್ಗೆ ಹೋಗ್ಬೇಕಂದ್ರೆ ಪೊಲೀಸ್ ಹಿಡಿತಿದ್ರು, ಕೂತಲ್ಲಿ ಕೂತ್ರ ಇವತ್ತು ಊರಿಗೆ ಹೋಗಿ ತರ್ಬೇಕಂದ್ರೆ ಬಸ್ ಇರ್ತಿದ್ದಿಲ್ಲ. ಅಂತ ಒಂದು ಪರಿಸ್ಥಿತಿಯಲ್ಲಿ ನಮ್ಮೆಲ್ಲ ಕಾರ್ಯಕರ್ತರು ಐವತ್ತು ಒಂದು ದಿವಸಗಳ ಕಾಲ ದಿನಾಲೂ ಸಾವಿರ ಜನರಿಗೆ ಊಟ ಕೊಡುವಂತ ಒಂದು ಹಾಸ್ಪಿಟಲ್ ಹೋಗಿ ಊಟ ಕೊಡುವಂತ ಕೆಲಸ ಮಾಡಿದ್ದು ಕೂಡ ಇದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಒಂದು ಇತಿಹಾಸ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳೋ ಜೊತೆನೆ ಇವತ್ತು ಬಿಜಾಪುರದ ಮಂಡಳಿಗಳು ಪೂಜೆನೇ ಸರಿಯಾಗಿ ಮಾಡ್ತಾ ಇರ್ಲಿಲ್ಲ. ಅಂತ ಸಂದರ್ಭದಲ್ಲಿ ಹೋಮ ಹವನಗಳನ್ನ, ಪೂಜೆ ಭಜನೆಗಳನ್ನ ಮಾಡುವಂತ ವಿಧಾನವನ್ನ ಕೂಡ ಮಹಾಮಂಡಳದಿಂದ ಪ್ರಾರಂಭ ಆಯ್ತು. ಬಿಜಾಪುರದ ಎಲ್ಲ ಮಂಡಳಿಗಳು ಇವತ್ತು ಹೋಮ ಹವನ ಪೂಜಾ ವಿಧಿ ವಿಧಾನಗಳ ಜೊತೆನೆ ಅನ್ನ ಪ್ರಸಾದ ವಿತರಣೆ ಮಾಡುವಂತದ್ದು ಬಿಜಾಪುರ ಬಹುತೇಕ ನೂರಕ್ಕೂ ತೊಂಬತ್ತರಷ್ಟು ಮಂಡಳಿಗಳು ಮಾಡ್ತಾ ಇರೋದು ಕೂಡ ಇದು ಗಜಾನನ ಮಂಡಳಿಯ ಒಂದು ಮಾದರಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಬಹಳಷ್ಟು ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತಾ ಇದೀನಿ. ಈ ರೀತಿ ಹಲವಾರು ಕಾರ್ಯಕ್ರಮ ಹೊಸತನವನ್ನ ಇವತ್ತು ಏನು ನಮ್ಮ ಈ fibre P O P P O P ಮೂರ್ತಿಗಳ ಒಂದು ಗೊಂದಲ ಇತ್ತು. ಬಹಳಷ್ಟು ದೊಡ್ಡ ಮೂರ್ತಿಗಳು ಒಗಿಲಕ್ಕ ಇಲ್ಲಿ ಹೊಂಡದಲ್ಲಿ ಅವಕಾಶ ಇರಲಿಲ್ಲ. ತಕ್ಕ ತಾಸುಗೋಡಿ ಬಂದಾದ ನಂತರ ಹೊರಗಡೆ ಒಂದು ಕೃತಕ ಒಂದು ಹೊಂಡವನ್ನ ನಿರ್ಮಾಣ ಮಾಡಿದೀವಿ. ಆ ನಿರ್ಮಾಣ ಮಾಡೋದ್ರಲ್ಲಿ ಒಟ್ಟು ಮೂರರಿಂದ ನಾಲ್ಕು ಫೂಟ್ ಅಟ್ಟೆ ಮೂರ್ತಿಗಳು ವಿಸರ್ಜನೆ ಮಾಡ್ಬೇಕನ್ನುವಂತ ಒಂದು ಸರ್ಕಾರ ನಿಯಮ. ಯಾಕೆ ದೊಡ್ಡ ಹೋಗಿದ್ರೆ ತುಂಬಿ ಹೋಗ್ಬಿಡ್ತಿತ್ತು. ಅವಾಗ ದೊಡ್ಡ ಮೂರ್ತಿಗಳು ಎಲ್ಲಿ ವಿಸರ್ಜನೆ ಮಾಡ್ಬೇಕನ್ನಂತ ಒಂದು ಸಮಸ್ಯೆ ಎಲ್ಲೂ ಕಾಡುವಂತ ಸಂದರ್ಭದಲ್ಲಿ ಒಂದು ಪರ್ಮನೆಂಟ್ ಆಗಿ ಶಾಶ್ವತವಾಗಿ ಈ ಪಿ ಒ ಪಿ ಬದಲು ಫೈಬರ್ ಮೂರ್ತಿ ಮಾಡಿದ್ರೆ ಇಡ್ಲಕ್ ಸಾಧ್ಯ ಅನ್ನುವಂಥ ನಾವು ಮಹಾರಾಷ್ಟ್ರದಲ್ಲಿ ಪುಣೆ ಮತ್ತು ಬೇರೆ ಬೇರೆ ಕಡೆ ನೋಡಿದೀವಿ. ಅದು ಒಂದು ಕಾರ್ಯ ನಾವು ಮೊದಲು ಮಹಾಮಂಡಳ ಮಾಡಿದೀವಿ. ಬಿಜಾಪುರದಲ್ಲಿ ಇವತ್ತು ಬಹುತೇಕ ಇಪ್ಪತ್ತಕ್ಕೂ ಹೆಚ್ಚು ಮಂಡಳಿಗಳು ಇವತ್ತು ಫೈಬರ್ನ ಮೂರ್ತಿಗಳು ಇವತ್ತು ಪ್ರತಿಷ್ಠಾಪಿತ ಕೂಡ ಇದು ಗಜಾನನ ಮಹಾಮಂಡಳಿಯ ಒಂದು ಮಾದರಿ ಅನ್ನುವಂಥ ಮಾತನ್ನ ಈ ಸಂದರ್ಭ ಹೇಳಕ್ ಬಯಸ್ತೇನೆ. ಅವ್ರು ಎಲ್ರಿಗೂ ಕೂಡ ಆ ಕಷ್ಟ ತಪ್ಪಿ ಹೋಗೋದು. ಯಾಕಂದ್ರೆ ಬೆಳತನ ಮೆರವಣಿಗೆ ಮಾಡ್ಬೇಕು, ಮತ್ತು ಇದು ತಗೊಂಡು ಪಡಸಲಿಗೆ ಆಲಮಟ್ಟಿನೋ ಕೋಲಾರು ಆ ಬ್ರಿಡ್ಜಿಗೆ ಹೋಗಿ ವಿಸರ್ಜನೆ ಮಾಡ್ಬೇಕಂದ್ರೆ ಬಹಳ ಕಷ್ಟದ ಕೆಲಸ ಇರ್ತದೆ. ಅದು ಒಂದು ಇಪ್ಪತ್ತು ಮಂಡಳಿಗಳು ತಪ್ಸ್ಕೊಂಡಿದಾವೆ. ಬರುವಂತ ದಿನಮಾನಗಳಲ್ಲಿ ಬಿಜಾಪುರದಲ್ಲಿ ಇರುವಂತ ಎಲ್ಲಾ ಮಂಡಳಿಗಳು ಇವತ್ತು ಫೈಬರ್ ಮೂರ್ತಿಗಳಾಗ್ಬಿಟ್ರೆ ಇವತ್ತು ಆ ಸಮಸ್ಯೆ ಸಂಪೂರ್ಣವಾಗಿ ಹೋಗ್ತದೆ. ಅದ್ರ ಜೊತೆನೆ ಇವತ್ತು ಮಣ್ಣಿನ ಮೂರ್ತಿಗಳನ್ನ ಕೂಡ್ಸ್ರಿ ಕೂಡ್ಸ್ರಿ ಅಂತೇಳಿ ಬರೀ ಮಹಾನಗರ ಪಾಲಿಕೆಯವರು ಸರ್ಕಾರ ಹೇಳ್ತಾ ಇತ್ತು, ನೀವು ಪಿ ಒ ಪಿ ಮಾಡಬೇಡ್ರಿ, ಆ ಮಣ್ಣಿನ ಮಾಡ್ರಿ ಅಂತೇಳಿ. ಆದ್ರೆ ಅವು ಮಣ್ಣಿನ ಎಲ್ಲಿ ಸಿಗ್ತಾವ ಅನ್ನೋದೇ ಗೊತ್ತಿರಲಿಲ್ಲ. ಅದು ತಂದು ಮಾರ್ತು ರೊಕ್ಕ ಕೊಟ್ಟರು ಎಲ್ಲಿ ಸಿಗ್ತಾವ ಅನ್ನೋದು ಗೊತ್ತಿಲ್ಲ. ಅಂತ ಒಂದು ಸಂದರ್ಭದಲ್ಲಿ ನಮ್ಮ ಕಾರ್ಯಕರ್ತರು ಆ ಮಣ್ಣಿನ ಮೂರ್ತಿಗಳ ಮೂರು ವರ್ಷ ಫ್ರೀಯಾಗಿ ಯಾವುದೇ ಒಂದು ರೂಪಾಯಿನೂ ತೆಗೆದುಕೊಳ್ಳದೇನೆ ಫ್ರೀಯಾಗಿ ಸಾವಿರಾರು ಮೂರ್ತಿಗಳನ್ನ ಎಲ್ಲ ಮಂಡಳಿಯವರಿಗೆ ಮತ್ತು ಸಾರ್ವಜನಿಕರು ಕೂಡ ವಿತರಣೆ ಮಾಡಿದ್ದು ಕೂಡ ಅದು ದಾಖಲೆ ಅನ್ನುವಂಥ ಮಾತನ್ನ ಈ ಸಂದರ್ಭ ನೆನಪು ಮಾಡ್ಕೊಳ್ತಾ ಇದ್ದೀನಿ. ಈ ವರ್ಷ ಇವ- ವಿತರಣೆ ಮಾಡಿಲ್ಲ. ಯಾಕಂದ್ರೆ ನೋಡ್ಬೇಕು ಏನು ಅವ್ರು ತಾವೇ ತರ್ತಾರೋ ಮಾರ್ತಾರೋ ಅಂತ. ಯಾಕಂದ್ರೆ ಎಲ್ಲ ವಿತರಕರಿಗೆ ಬಹಳಷ್ಟು ತೊಂದರೆ ಆಗ್ಬಿಟ್ಟಿತ್ತು. ನಾವೇ ಮಾರ್ತೀವಿ, ನೀವ್ ಯಾಕೆ ತರ್ತೀರಿ ಸಾಹೇಬ್ರ, ನಮ್ಮ ವ್ಯಾಪಾರಕ್ಕೆ ತೊಂದರೆ ಆಗ್ತಾನ ಬಿಟ್ಟಿದೀವಿ. ಅದು ಸರಿಯಾದ ರೀತಿಯಲ್ಲಿ ಎಲ್ರಿಗೂ ಮಣ್ಣಿನ ಮೂರ್ತಿಗಳು ಸಿಕ್ಕಿಲ್ಲ ಅನ್ನುವಂತ ಗೊತ್ತಾಗಿದೆ. ಮತ್ತೆ ಆ ಕಾರ್ಯ ಮುಂದಿನ ವರ್ಷದಿಂದ ಪ್ರಾರಂಭ ಮಾಡ್ತೀವಿ ಅನ್ನುವಂತ ಮಾತನ್ನ ಈ ಸಂದರ್ಭ ಹೇಳಿ, ಇವತ್ತು ಹಲವಾರು ಈ ರೀತಿಯ ಕಾರ್ಯಕ್ರಮ, ಇವತ್ತು ಗಂಗಾರತಿ ಅನ್ನುವಂಥ ನಾವೆಲ್ಲ ವಿಡಿಯೋದಲ್ಲಿ ನೋಡ್ತಿದೀವಿ. ವಾರಣಾಸಿಯಲ್ಲಿ ಆ ಗಂಗಾರತಿ ಕಾರ್ಯಕ್ರಮ ಮೋದಿಯವರ ಮಾಡಿದ ನಂತರ ಬಹಳಷ್ಟು ಅದಕ್ಕೆ ಪ್ರಚಾರ ಸಿಕ್ತು. ಅದಾದ ನಂತರ ವಿಡಿಯೋ ನೋಡ್ತಿದ್ವಿ. ಅದನ್ನ ಇಲ್ಲಿ ಮಾಡಿಸ್ಕೊಡ್ಬೇಕಂತ ನಮ್ಮ ಕಾರ್ಯಕರ್ತ ಇಚ್ಛೆಯಂತೆ ಈ ಸಲ ವಾರಣಾಸಿಯಿಂದ ಒಂದು ತಂಡ ತರಿಸಿ ಒಂದು ಗಂಗಾರತಿಯ ಒಂದು ಕಾರ್ಯಕ್ರಮ ಕೂಡ ಇಲ್ಲಿ ಬಿಜಾಪುರದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಪ್ರಥಮವಾಗಿ ನಡೀತು ಅನ್ನೋಂಥದ್ದು ಕೂಡ ಈ ಸಂದರ್ಭದಲ್ಲಿ ಬಹಳಷ್ಟು ಹೆಮ್ಮೆಯಿಂದ ಹೇಳಿ, ಇವತ್ತು ನಾವು ಬಹಳಷ್ಟು ಸಾಹೇಬರು ಕೇಳಿದ್ರು, ಈ ಸಲ ಆ ದೊಡ್ಡದೆಲ್ಲ ಮಂದಿ ಬಂದಿಲ್ಲ ಏನಪ್ಪಾ ಬಾರ್ಸಾಡವ್ರು ಅಂತ ಕೇಳಿದ್ರು. ಅದಕ್ಕೆ ಮೂರು ವರ್ಷಕ್ಕೊಮ್ಮೆ ಮಾಡಿಬಿಟ್ಟಿವಿ ಸರ್. ಏನ್ ಮಾಡಿವಿ, ಮೂರು ವರ್ಷಕ್ಕೊಮ್ಮೆ ಆ ದೊಡ್ಡ ಪ್ರಮಾಣದಲ್ಲಿ ಅಂದ್ರೆ ಪ್ರತಿ ವರ್ಷ ಮಾಡೋದಕ್ಕಿಂತ ಆ ಹಣವನ್ನ ಬೇರೆ ಬೇರೆ ಇದಕ್ಕೆ ನಾವು ವಿನಿಯೋಗಿಸಿಕೊಂಡು ಇವತ್ತು ಆ ಮೂರು ವರ್ಷಕ್ಕೊಮ್ಮೆ ಬಹಳಷ್ಟು ದೊಡ್ಡ ಪ್ರಮಾಣದಲ್ಲಿ ಮಾಡುವಂತ ಒಂದು ವಿಚಾರವನ್ನು ಇಟ್ಕೊಂಡು ಈ ಸಾದಾ ಸರಳವಾಗಿ ಒಂದು ಮೆರವಣಿಗೆ ಮುಖಾಂತರ ನಾವು ವಿಸರ್ಜನಾ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ವಿ. ಈ ಪುಣೆಯ ಡೋಲುಗಳನ್ನ ನೋಡ್ಲಕ್ ಹೋಗ್ತೀವಿ ನಾವು. ಅದಕ್ಕೆ ನಾನೇ ನಾಲ್ಕು ಐದು ಆರು ಬಸ್ ಮಾಡಿಸಿ ಇಲ್ಲಿ ಕೊಟ್ಟು ಕಳಿಸಿ ಯಾವ ರೀತಿಯಲ್ಲಿ ಈ ಕಾರ್ಯಕ್ರಮ ನಡೀತದೆ ನೋಡಿ ಇಲ್ಲಿ ಕಲೀಲೆ ತಿಳ್ಕೊಂಡೇ ನಾನು ಆ ಒಂದು ವ್ಯವಸ್ಥೆಯನ್ನ ಶಾಸಕನಾದಾಗ ಮಾಡಿದ್ದೆ. ಅದು ನೋಡ್ಕೊಂಡು ಇವತ್ತು ನಾವು ಆ ಪುಣೆ ಮತ್ತು ಮುಂಬೈದಿಂದ ಒಂದು ಹತ್ತು ಸಲ ಎಂಟು ಸಲ ನಾವು ಅದನ್ನ ಡೋಲುಗಳನ್ನು ಇಲ್ಲಿ ತರಿಸಿದ್ವಿ. ಇದು ನೋಡಿ ಇವತ್ತು ಬಹಳಷ್ಟು ಜನ ಪುಣೆಯಿಂದ ತರಿಸ್ಯಾರ, ಸೋಲಾಪುರದಿಂದ ತರಿಸ್ಯಾರ. ಇಲ್ಲೇ ನಮ್ಮ ಶಾಹುನಗರ ಪ್ರಥಮವಾಗಿ ಕಳೆದ ಬಾರಿ ಶಾಹುನಗರದ ಗಜಾನನ ಮಹಾಮಂಡಳಿಯವರು ಅಲ್ಲಿ ಎಲ್ಲ ತಾಯಿಯಂದ್ರು ನಾವು ಯುವಕರು ಸೇರ್ಕೊಂಡು ಪ್ರಥಮವಾಗಿ ಆ ಡೋಲುಗಳನ್ನ ಒಂದು ಕಲಿತು ಬಾರಿಸುವಂತದ್ದು ಶ್ರೇಯಸ್ಸು ಬಿಜಾಪುರದಲ್ಲಿ ಪ್ರಾರಂಭ ಆಗಿದೆ ಅನ್ನುವಂಥ ಮಾತನ್ನ ಈ ಸಂದರ್ಭ ಹೇಳ್ತೀನಿ. ಅದು ನೋಡಿ ಇವತ್ತು ಜೋರಾಪುರದಲ್ಲಿ ಕೂಡ ಶಂಕರ್ಲಿಂಗ ಗಜಾನನ ಮಹಾಮಂಡಳಿಯವರು ಅವರು ಸ್ವಂತ ಡೋಲ್ ಕಲ್ತವರು ಬಾರಿಸುವಂತದ್ದು, ಈ ರೀತಿ ಲೇಜಿ ಲೇಜಿನ್ಗಳನ್ನ ಕಲಿತು ಬಾರಿಸುವಂತದ್ದು ಎಲ್ಲವೂ ಕೂಡ ಇವತ್ತು ನಮ್ಮ ಗಜಾನನ ಮಂಡಳಿ ಮಂಡಳಿ ಮಹಾ ಮಾದರಿ ಅನ್ನುವಂಥ ಮಾತನ್ನ ಈ ಸಂದರ್ಭ ಹೇಳಿ ಹೆಚ್ಚಿನ ಮಾತನಾಡಿದ್ರೆ ಇವತ್ತೆಲ್ಲ ಕಾರ್ಯಕ್ರಮಗಳ ಬಗ್ಗೆ ಇವತ್ತೆಲ್ಲರೂ ಕೂಡ ಜನರು ಮೆಚ್ಚುಗೆ ಮತ್ತು ಎಲ್ರಿಗೂ ಕೂಡ ಇದು ಒಂದು ಒಳ್ಳೆಯ ಕಾರ್ಯಕ್ರಮ ನಡೀತಾ ಅನ್ನುವಂಥ ಗೊತ್ತಾಗಿದೆ. ಈ ಟೀಕೆ ಟಿಪ್ಪಣಿಗಳು ಸಾಕಷ್ಟು ಇರ್ಬೋದು, ಅದ್ರ ಬಗ್ಗೆ ಬಹಳ ತಲೆ ಕೆಡಿಸ್ಕೊಳಕ್ ಹೋಗಂಗಿಲ್ಲ. ಯಾಕೆ ಸಮಾಧಾನ ಇದ್ದವ್ರು ಸಮಾಧಾನ ಇರ್ತಾರೆ, ತ್ರಾಸ ಆದವ್ರಿಗೆ ತ್ರಾಸ ಆಗಿರ್ತದೆ. ಅದ್ರ ಯಾಕೆ ನಾವು ತಲೆ ಕೆಡ್ಸೋಬೇಕು? ನಾನು ಹೇಳಿದ್ರು ಇಲ್ಲ ಹಂಗ್ ಮಾತಾಡ್ತಾರೆ ಹಿಂಗ್ ಮಾತಾಡ್ತಾರೆ, ಯಾರು ಏನ್ ಮಾತಾಡೋದಕ್ಕೆ ಒಳ್ಳೇದಾಗಿ ಜನರಿಗೆ ಗೊತ್ತಿರ್ತದ. ಒಬ್ರು ಇಬ್ರಿಗೆ ತೊಂದರೆ ಆಗಿದ್ರು ಮಾತಾಡೋಲ್ಲ, ಅದ್ರ ಬಗ್ಗೆ ನಾವು ಉತ್ತರ ಕೊಡಕ್ ಹೋಗಂಗಿಲ್ಲ ಅನ್ನುವಂಥ ಮಾತನ್ನ ಈ ಸಂದರ್ಭ ಹೇಳಿ ಮುಂದಿನ ಹಲವಾರು ವರ್ಷಗಳವರೆಗೆ ನಿರಂತರವಾಗಿ ನಮ್ಮೆಲ್ಲ ಯುವಕರು ಇವತ್ತು ನಾವು ಬಿಟ್ಟರು ಕೂಡ ಮಾಡ್ಕೊಂಡು ಹೋಗೋ ಒಂದು ಶಕ್ತಿ ನಮ್ಮೆಲ್ಲ ಯುವಕರಿಗೆ ಬಂದಿದೆ. ಆ ರೀತಿ ನಮ್ಮ ಕಾರ್ಯಕರ್ತರು ತಯಾರಾಗಿದೆ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ ಇನ್ನೂ ಹೊಸ ಹೊಸ ಚಟುವಟಿಕೆಗಳನ್ನ ಮಹಾಮಂಡಳ ಹಮ್ಮಿಕೊಳ್ಳಿ. ಮಾನ್ಯ ಜಿಗಜಿನ್ ಸಾಹೇಬರು ನಾವು ವೇದಿಕೆ ಮೇಲೆ ಅಂತೂ ಎಲ್ಲರೂ ಕೂಡ ನಿಮ್ ಜೊತೆ ಇರ್ತೀವಿ ಅನ್ನೋಂಥ ಮಾತನ್ನ ಹೇಳಿ ನಾವು ಜಿಗಜಿನ್ ಸಾಹೇಬ್ರು ಮಾತು ಕೊಟ್ಟಂಗ ಅವ್ರು ತಪ್ಪು ತಿಳ್ಕೊಬಾರ್ದು. ಅವ್ರು ಹೇಳಿ ನಾನು ಯಾವಾಗ್ಲೂ ಬರ್ತೀನಪ್ಪ ಅಂತ ಅದಕ್ಕೆ ಯಾವಾಗ್ಲೂ ಸಾಹೇಬರು ಯಾವಾಗ ನಮ್ಮ ಮಹಾಮಂಡಳಕ್ಕ ಈ ಒಂದು ಕಾರ್ಯಕ್ರಮಕ್ಕೆ ಬಹಳಷ್ಟು ಸಲ ಬಂದಾರ. ನಾವ್ ಎಷ್ಟು ಸಲ ಕರೆದಿವಿ ಅಷ್ಟು ಸಲ ಬಂದಾರ. ಅದಕ್ಕೆ ಈ ಸಲ ಬಂದಾರ, ಎಲ್ಲವಾಗ್ಲೂ ಬರ್ತೀನಪ್ಪ, ಹೋದ್ ಸಲನೇ ಜರ ನಮ್ಗೆ ಹೇಳಿ ಹೋದ್ರು. ಅದಕ್ಕೆ ನಮಗೂ ಏನಾಗ್ಬಿಡುತ್ತ ಅಂದ್ರ ಎಷ್ಟು ಎಲ್ಲಾರು ಕರಿತಿರ್ತೀವಿ ಅತಿಥಿಗಳು, ಆದ್ರೆ ನಮ್ಮವ್ರು ಇರ್ಬೇಕನ್ನೋ ಒಂದು ಅಪೇಕ್ಷೆ ನಮ್ಮ ಮನಸ್ಸಿನಾಗ ಇರುವುದೇ. ಎಲ್ಲಾರು ಬರ್ತಾರ ಹೋಗ್ತಾರ, ಆದ್ರೆ ನಮ್ಮವ್ರು ಕೂಡ ಈ ಕಾರ್ಯಕ್ರಮ ಇರ್ಲಿ ಅನ್ನುವಂತ ಭಾವನೆ ಎತ್ಕೊಂಡು ಅವ್ರು ಯಾವಾಗ್ಲೂ ಹಿರಿಯರು, ಮಾರ್ಗದರ್ಶಕರು ನಮ್ಮೆಲ್ಲರಿಗೆ ಇವತ್ತು ಬೆನ್ನೆಲುಬಾಗಿ ಇಡೀ ಜಿಲ್ಲೆಯಲ್ಲಿ ಇವತ್ತು ಒಳ್ಳೆಯ ಸಜ್ಜನ ರಾಜಕಾರಣಿಗಳು ರಾಜಕಾರಣಿಗಳು ಅದು ರಿಸರ್ವ್ ಕ್ಷೇತ್ರದಲ್ಲಿ ಆರಿಸಿ ಬಂದಂತ ವ್ಯಕ್ತಿಗಳು ಯಾವ ರೀತಿ ಇರಬೇಕನ್ನುವಂತ ತೋರಿಸಿಕೊಟ್ಟಂತ ಏಕೈಕ ರಾಜ್ಯದಲ್ಲಿ ರಾಜಕಾರಣಿ ಯಾರಾದ್ರೂ ಇದ್ರೆ ಅದು ಸನ್ಮಾನ್ಯ Ramesh Jigajinagi ಅವರು ಅನ್ನುವಂಥದ್ದು ಈ ಸಂದರ್ಭದಲ್ಲಿ ಹೇಳ್ತಾರೆ. ಅವರಲ್ಲಿ ಕಲಿಯುವಂತ ಗುಣಗಳು ಸಾಕಷ್ಟು ಅದಾವ, ಅದನ್ನ ಯಾರು ಅರ್ಥ ಮಾಡ್ಕೊಳಂಗಿಲ್ಲ. ಯಾಕೆ ನಾನು ಐದತ್ತು ವರ್ಷ ಆಯ್ತು ಅವ್ರ ಜೋಡಿ ಇದ್ದೀನಂದ್ರು ಇನ್ನು ಐದು ಪರ್ಸೆಂಟ್ ನನ್ನ ಕಲಿಯಕ್ಕಾಗಿಲ್ಲ. ಒಳಗೊಮ್ಮೆ ನಾನು ದುಡುಕ್ ಬಿಡ್ತೀನಿ, ಸಿಟ್ಟಿ ಬಂದ್ ಬಿಡ್ತೀನಿ. ಆದ್ರೆ ಸಾಹೇಬರು ಇವತ್ತು ಯಾರಿಗೇ ತೊಂದರೆ ಕೊಡಂಗಿಲ್ಲ, ಕೆಲಸ ಮಾಡಿದ್ದು ಗೊತ್ತು ಮಾಡಿ ಕೊಡಂಗಿಲ್ಲ. ಆ ಕೆಲಸ ಆದ್ಮೇಲೆ ಗೊತ್ತಾಗ್ಬಿಡ್ತದ ಅವ್ರ ಕೆಲಸ ಮಾಡ್ಯಾರ ನಮ್ದು ಅನ್ನೋದು ಗೊತ್ತೇ ಆಗಿಲ್ಲ. ನಾ ಬಂದ್ ಕೂಡ ಆಯ್ತು ನೋಡೋನ್ ತಗೋ ಅಂದ್ಬಿಡ್ತಾರೆ, ನೋಡೋಣ ತಗೋ ಅಂದ್ರೆ ಅದು ನೋಡ್ ನೋಡು ಯೋಗ್ಯ ಇದ್ರ, ಒಳ್ಳೆ ಕೆಲಸ ಇದ್ರ, ಒಳ್ಳೆಯವರಿದ್ರೆ ಅವ್ರು ಫೋನ್ ಮಾಡಿ ನಿಮ್ ಕೆಲಸ ಹಿಂಗ ಆಗ್ಯದ ಅನ್ನುವಂತ ಹೇಳುವಂತ ಸ್ವಭಾವ. ಮತ್ತು ಇಡೀ ನಲವತ್ತು ವರ್ಷಗಳ ಕಾಲ ನಾಲ್ಕು ಐದು ಸಲ ಮಂತ್ರಿ ರಾಜ್ಯದಾಗ, ಒಂದು ಸಲ ಕೇಂದ್ರದ ಮಂತ್ರಿ, ಡಬಲ್ ಹ್ಯಾಟ್ರಿಕ್ ಬಿಜಾಪುರಕ್ಕೆ ಡಬಲ್ ಹ್ಯಾಟ್ರಿಕ್ ಆಗಿ ಮತ್ ಮ್ಯಾಗ ಒಂದ್ ಸಲ ಅದು ಬಿಜಾಪುರಕ್ಕೆ ಮೂರು ಸಲ, ನಾಲ್ಕು ಸಲ, ಚಿಕ್ಕೋಡಿ ಮೂರು ಸಲ, ಏಳು ಸಲ ಸಂಸದರಾಗಿ, ಏಳು ಸಲ ಸಂಸದರಾಗಿ, ನಾಲ್ಕು ಸಲ ಶಾಸಕರಾಗಿ, ಐದು ಸಲ ಮಂತ್ರಿ ಕೆಲಸ ಮಾಡಿದಂತ ಸರಳ ಜೀವಿ ಏಕೈಕ ರಾಜಕಾರಣಿ ನಮ್ಮ ಸನ್ಮಾನ್ಯ Ramesh Jigajinagi ಅವರು ಅನ್ನುವಂಥದ್ದು ಈ ಸಂದರ್ಭ ಹೇಳಕ್ ಬಯಸ್ತಾ ಇದೀನಿ. ಇವತ್ತು ಯಾರದೇ ಟೀಕೆ ಟಿಪ್ಪಣಿಗಳಿಗೆ ಭಾವನೆಗಳಿಗೆ ಅವರು ತಲೆ ಕೆಡಿಸ್ಕೊಳಕ್ ಹೋಗಿಲ್ಲ. ಅವ್ರ ಕೆಲಸ ಆಯ್ತು, ಜನರ ಒಂದು ಒಂದು ಏನು ಸಾರ್ವಜನಿಕ ಕೆಲಸ ಆಯ್ತು, ಇದನ್ನು ಮಾಡುವಂತ ರೀತಿಯಲ್ಲಿ ಇವತ್ತು ಅವರು ಎಲ್ಲಾ ಕ್ಷೇತ್ರಕ್ಕ ಇವತ್ತು ಎಲ್ಲಾ ಎಂಟು ಎಂಟು ಕ್ಷೇತ್ರದಲ್ಲಿ ಕೂಡ ಶಾಸಕರಿದ್ರು, ಕೇಂದ್ರದ ಎಲ್ಲಾ ನೆರವು ಕೂಡ ಅದರಲ್ಲಿ ಇರ್ತದೆ. ಒಂದ್ ಕಡೆನೂ ಕೂಡ ಅವ್ರ ಎಂ ಎಲ್ ಎ ಯಾವ ಎಂ ಎಲ್ ಎ ನನ್ಗೆ ಯಾಕೆ ಕರೆದಿಲ್ಲ, ನಾ ಕರಿಲಾರ ನೀವು ಉದ್ಘಾಟನೆ ಮಾಡಿಬೇಡ ಎಲ್ಲಿ ಕೂಡ ಹೇಳಂಗಿಲ್ಲ. ಒಬ್ಬ ಶಾಸಕರು ಹೇಳಿ ನಾನೇ ಹತ್ತಿರ್ತೀನಿ ಸಾಹೇಬ್ರ, ಅದು ಜಲಜೀವನ ಮಿಷನ್ ಅಂತ ನಿಮ್ಮದೇ ಅದ್ರಿ, ನೀವು ಹೋಗ್ಬೇಕ್ರಿ ಅಂದಾಗ ಏ ಮಾಡಬೇಕು ಬಿಡು ಅಪ್ಪ, ಅವ್ರ ಹೆಸರು ಮಾಡ್ಕೋಬೇಕಾಗಿರ್ತದ, ಅವ್ರು ಮಾಡ್ಲಿಲ್ಲ ನನ್ನ ಕೆಲಸ ನಾ ಮಾಡಿನ. ಜಲಜೀವನ ಮಿಷನ್ ಯಾರು ಕಂಡು ಹಿಡಿದಿದ್ದಂದ್ರೆ ಸಮಯ ಸನ್ಮಾನ್ಯ Ramesh Jigajinagi ಸಾಹೇಬ್ರು ಅನ್ನುವಂತ ಈ ಸಂದರ್ಭದಲ್ಲಿ ನೆನಪು ಮಾಡಕ್ ಬಯಸ್ತೀನಿ. ಅವ್ರು ಕೇಂದ್ರದ ಕುಡಿಯುವ ಮತ್ತು ನೈರ್ಮಲ್ಯೀಕರಣ ಸಚಿವರಾಗಿದ್ರು, ಅವಾಗೇ ಪ್ಲಾನ್ ಮಾಡಿದ್ದು. ಗಂಗಾ ಕಲ್ಯಾಣ ಯೋಜನೆ ಬರೀ ಎಸ್ ಸಿ ಎಸ್ ಟಿ ಅಟ್ಟೆ ಬೋರ್ವೆಲ್ ಹೊಡೆದು ಕೊಡ್ತಿದ್ರು. ಗಂಗಾ ಕಲ್ಯಾಣ ಯೋಜನೆ ಬೇರೆ ಬೇರೆ ಇವತ್ತು ಟು ಎದವರಿಗೆ, ಎ ಗ್ರೂಪ್ದವರಿಗೆ, ಜನರಲ್ದವ್ರಿಗೆ ಇರ್ಲಿಲ್ಲ. ಅವ್ರು ಸಮಾಜ ಕಲ್ಯಾಣ ಸಚಿವರಾದ ನಂತರ ಅದು ಗಂಗಾ ಕಲ್ಯಾಣ ಯೋಜನೆ ಪ್ರಾರಂಭ ಮಾಡೋದು. ಇವತ್ತು ಸಾಕಷ್ಟು ಜನರಿಗೆ ಅದರ ಒಂದು ಅವಕಾಶ, ಇವತ್ತು ಒಳ್ಳೆ ಕೆಲಸ ಮಾಡ್ಕೊಳ್ಳೋಕೆ ಅವಕಾಶ ಸಿಕ್ಕರೆ ಇಂಥ ಐತಿಹಾಸಿಕ ದಾಖಲೆಯಲ್ಲಿ ಬರೆದಿರುವಂತ ಒಂದು ಕೆಲಸಗಳನ್ನ ಮಾಡೋದು ಕೂಡ ಒಂದ್ ಸಲನೂ ಹೇಳಂಗಿಲ್ಲ. ನಮಗೆ ಅವ್ರ ಜಗಳ ಅಂದ್ರೆ ನೀವು ಹೇಳ್ರಿ ಸಾಹೇಬ್ರ, ನಾವು ಹೇಳಂಗಿಲ್ಲ ತವ್ರ ಅಂತಾರೆ. ಇದು ಒಂದೇ ಜಗಳ ಮಾತ್ರ ಇಲ್ಲ, ಇಡೀ ನಮ್ಗೆ ಸೋಲಾಪುರ ಹೈವೇ ಇರ್ಬೋದು, ಈ ಜಮಖಂಡಿ ಹೈವೇ ಇರ್ಬೋದು, ಈ ನಮ್ಮ ಬೆಂಗಳೂರು ಹೈವೇ ಇರ್ಬೋದು, ಸಿಂದಗಿ ಹೈವೇ ಇರ್ಬೋದು, ಎಲ್ಲವೂ ಕೂಡ ಕನೆಕ್ಟಿಂಗ್ ರೋಡ್ ಬಿಜಾಪುರಕ್ಕ ಮಾಡಿದಂತದ್ದು ನಮ್ಮ ಲೋಕಸಭಾ ಸದಸ್ಯರು. ಅದ್ರ ಜೊತೆನೆ ಮೊನ್ನೆ ಇಂಡಿಯಲ್ಲಿ ಉದ್ಘಾಟನೆ ಮಾಡಿದ್ರು. ಈ ಅಗರ್ಖೇಡ ಏನ್ ನಮ್ಮ ಬಾರ್ಡರ್ ಮಹಾರಾಷ್ಟ್ರ ಹೌದೂರು ಹೌದು ಮೂರು ಮೂರು ಹಿಡ್ಕೊಂಡು Bijapur ತನ, ಇಲ್ಲಿಂದ ಅಥಣಿ ತನ ಆ ಒಂದು ಯೋಜನೆ ಒಂದು ಸಾವಿರ ಕೋಟಿ ರೂಪಾಯಿ ಕೆಲಸ. ಒಂದು ಸಾವಿರ ಕೋಟಿ ಇವತ್ತು ಅಲ್ಲಿ ಅಥರ್ಗ ಅಂತ ನಾಲ್ಕು ಯಾವಾಗ ಹೈವೇ ನೋಡ್ಬೇಕು ಅವ್ರು, ಹೈವೇ ಅಲ್ಲಿ ಪ್ಯಾಚ್ ವರ್ಕ್ ಮಾಡೋರೆ ದಿಕ್ಕಿಲ್ಲ ಅಲ್ಲಿ ಎಂ ಎಲ್ ಎಗಳಿಗೆ. ಅಂತ ಕೆಲಸ ಇವತ್ತು ಒಂದು ಸಾವಿರ ಕೋಟಿ ರೂಪಾಯಿಗಳನ್ನ ಗಡ್ಕರಿ ಅವ್ರಿಗೆ ಹೇಳಿ ಇವತ್ತು ಒಂದು ವರ್ಷ ಹಿಂದೆ ಆಗ್ಯದ, ಒಂದು ವರ್ಷ ದೇಡ್ ವರ್ಷ ಹಿಂದೆ ಆ ಕಾ ಒಂದು ಏನು ಹಣ ಮಂಜೂರಿ ಗಡ್ಕರಿ ಕೊಟ್ಟರು ಕೂಡ ಕೆಲಸ ಪ್ರಾರಂಭ ಆಗಿರಲಿಲ್ಲ. ಕೆಲವಾರು ತೊಂದರೆಗಳಿಂದ ಕೆಲವೊಂದು ಲ್ಯಾಂಡ್ ವೆಕೇಶನ್, ಬೇರೆ ಬೇರೆ ಇವತ್ತು ಎಲೆಕ್ಷನ್ ಇವೆಲ್ಲವೂ ಕೂಡ ಇದರಿಂದ ಪ್ರಾರಂಭ ಆಗಿರಲಿಲ್ಲ. ಮೊನ್ನೆ ಭೂಮಿ ಪೂಜೆ ಮಾಡಿ ಪ್ರಾರಂಭ, ಅದಕ್ಕೂ ಕೂಡ ಕೆಲವರು ಟೀಕೆ ಮಾಡೋದು. ನಾನು ಅಲ್ಲಿ ಕೇಳಿ ಎಲ್ಲೇ ಕೂಡ ಒಂದು ಭಾಷಣದಾಗ ಅಲ್ಲಿ ಇಂಡಿಯಾ ಶಾಸಕರು ಮಾತನಾಡುವಂಥದ್ದು ಕೇಳಿದೆ, ಎರಡೆರಡು ಸಲ ಉದ್ಘಾಟನೆ ಮಾಡೋದು, ಅವ್ರಿಗೆ ಸ್ವಲ್ಪ ಕಲ್ಪನೆ ಇಲ್ಲ, ಭೂಮಿ ಪೂಜೆನೇ ಬೇರೆ ಮಂಜೂರಾತಿ ಬೇರೆ ಅನ್ನುವಂಥದ್ದು ಮಾನ್ಯ ಶಾಸಕರು ಅರ್ಥ ಮಾಡ್ಕೋಬೇಕಾಗ. ಇಡೀ ರಾಜ್ಯದ ರಾಜಕಾರಣಿ, ಜಿಲ್ಲೆಯ ಒಬ್ಬ ಸಜ್ಜನ ಹಿರಿಯ ರಾಜಕಾರಣಿಗಳ ಬಗ್ಗೆ ಯಾಕೆ ಅವರು ಮಾಡಿದ್ದೆ ಹೇಳ್ರಿ ಸಾಹೇಬ್ರಂದ್ರೆ ಹೇಳಂಗಿಲ್ಲ, ಏನ್ ಮಾಡ್ಲಾರ್ದು ಎರಡೆರಡು ಸಲ ಪಾವಚ ಮಾಡುವಂತ ವ್ಯಕ್ತಿತ್ವ ಅಷ್ಟು ಸಣ್ಣ ಒಂದು ವಿಚಾರ ಮಾನ್ಯ Ramesh Jigajinagi ಇಲ್ಲ ಅನ್ನುವಂಥದ್ದು ಎಲ್ಲಾ ಶಾಸಕರು ಒಬ್ಬರೇ ಅಲ್ಲ, ಇಡೀ ಜಿಲ್ಲೆಯಲ್ಲಿ ಇರುವಂತ ಎಲ್ಲಾ ಶಾಸಕರು ಅರ್ಥ ಮಾಡ್ಕೋಬೇಕು. ನೀವ್ ಎಷ್ಟು ಕಡೆಯವ್ರಿಗೆ ಕರಿತೀರಿ, ನೀವೆಷ್ಟು ಕಡೆಯವರಿಗೆ ನಿಮ್ಮ ಕೇಂದ್ರ ಸರ್ಕಾರ ದುಡ್ಡದ ನೀವು ಬರ್ಬೇಕ್ರಿ, ನೀವು ಬರ್ಲಿಕ್ಕೆ ಅಂದ್ರೆ ಓಪನಿಂಗ್ ಮಾಡಂಗಿಲ್ಲ. ಒಬ್ಬರು ಶಾಸಕರು ಕೂಡ ಅನ್ನಂಗಿಲ್ಲ, ಇವರು ನೀವು ಯಾಕೆ ನನ್ನ ಕರೆಯಂಗಿಲ್ಲ ಒಂದು ಸಲ ಕೇಳಂಗಿಲ್ಲ. ಆ ಕೇಂದ್ರ ಸರ್ಕಾರದ ಸಹಯೋಗ ಪ್ರತಿಯೊಂದು ಯೋಜನೆಗಳಲ್ಲಿ ಇರ್ತಾವ. ಆದ್ರೂ ಕೂಡ ಈ ಮೊನ್ನೆ ಒಂದ್ ಸಾವಿರ ಕೋಟಿ ರೂಪಾಯಿ ನಮ್ ಹಿರೇಬೆನ್ನೂರು ಗೌಡ್ರು ಇಲ್ಲೇ ಕೂತಾರ. ಈ ಊರಿಗೆ ಹೋಗ್ಬೇಕಂದ್ರ ಒಂದು ಅರ್ಧ ತಾಸಿನ ಹಾದಿ ಮೂರು ಎರಡೆರಡು ಎರಡೂವರೆ ತಾಸು ಹೋಗ್ಬೇಕಾಗ್ತದೆ. ಅಷ್ಟು ರೋಡ್ ಕೆಟ್ಟ ಹೋಗ್ಬಿಟ್ಟಿತ್ತು ವಾತಾವರಣ ಅಲ್ಲಿ. ಅಂದ್ರೆ ಅಲ್ಲೆಲ್ಲ ಟ್ರಕ್ಗಳು, ಆಮೇಲೆ ಉಸ್ಕಿನ್ ಟ್ರಕ್ಗಳು, ಕಬ್ಬಿನ ಗಾಡಿಗಳು ಭಯಂಕರ ಇರುವುದರಿಂದ ಎರಡ್ ಸಲ ರಿಪೇರಿ ಮಾಡೋದು, ಅದು ವರ್ಷ ವರ್ಷ ಅದು ಮೇಂಟೆನೆನ್ಸ್ ಆಗ್ಲಾರಂತ ಕೆಲಸ. ಇವತ್ತು ಪರ್ಮನೆಂಟ್ ಆಗಿ ಆ ತೊಂದರೆ ಹೋಗ್ಬೇಕಂತ ತಿಳ್ಕೊಂಡು ಹೈವೇನ ಮಾನ್ಯ Ramesh Jigajinagi ಸಾಹೇಬರು ವಿಜಯಪುರ ಅವರಿಗೆ ಮಾಡಿಸಿದಾರ. ಜೊತೆ ಇವತ್ತು ರೋಡ್ ಸೆಟ್ ಇರಬಹುದು, ಬೇರೆ ಬೇರೆ ಇವತ್ತು ಸಾವಿರಾರು ಕೋಟಿ ರೂಪಾಯಿಗಳನ್ನ ಇವತ್ತು Bijapur N T P C ಹಿಡ್ಕೊಂಡು ಟಿ ಪಿ ಸಿ ಹಿಡಿದ್ರೆ ಲಕ್ಷ ಕೋಟಿ ದಾಟಿ ಹೋಗ್ಬಿಡೋದು. ಅಂತ ಒಂದು ಕೆಲಸ ಕಾರ್ಯ ಮಾಡಿದಂತ ನಮ್ಮ ರಾಜಕಾರಣಿಗಳು, ನಮ್ಮ ಜಿಲ್ಲೆಯ ಸಂಸದರು ನಮ್ಮ ಜೊತೆ ಇರುವಾಗ ಇವತ್ತು ಏನೋ ಅಂತಾರಲ್ಲ, ನೂರು ಮಂದಿ ಎಂ ಎಲ್ ಎ ತಗೊಂಡು ಏನ್ ಮಾಡೋದು, ಒಬ್ಬಿದ್ರೆ ಸಾಕು. ಹಂಗ ನೂರು ಮಂದಿ ನಮ್ಗೆ ಬೇಕಾಗಿಲ್ಲ. ನಮ್ಮ Ramesh Jigajinagi ಸಾಹೇಬ್ರು ಒಬ್ರು ನಮ್ಮ ಜ- ಜನ ಮಹಾಮಂಡಲ ಜೊತೆ ಇದ್ರೆ ಸಾಕು ಅನ್ನುವಂತ ಮಾತನ್ನು ಕೂಡ ಈ ಸಂದರ್ಭ ಹೇಳಿ ಸದಾ ಅವ್ರು ನಮ್ಮ ನಮ್ಮ ಮಂಡಳಿಗೆ ಯಾವಾಗ್ಲೂ ನಮ್ಮ ಜೊತೆ ಆಗಿದ್ದಾರೆ. ಅವರನ್ನ ನಾನು ಇವತ್ತು ಇನ್ನೊಮ್ಮೆ ನನ್ನ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಅಭಿನಂದಿಸಿ, ಈ ಬರುವಂತ ದಿನಮಾನಗಳಲ್ಲಿ ಈ ಮಹಾಮಂಡಳ ಇನ್ನೂ ಕೆಲಸ ಕಾರ್ಯಗಳು ಇವತ್ತು ಹೆಚ್ಚಿಗೆ ಜವಾಬ್ದಾರಿಯನ್ನು ತೆಗೆದುಕೊಂಡು ನೀವು ಕೆಲಸವನ್ನ ಮಾಡಬೇಕು ಅನ್ನುವಂತ ಮಾತನ್ನು ಹೇಳಿ ಸದಾ ನಾವು ಎಲ್ಲರಿಗೆ ಆ ಗಜಾನನ ಒಂದು ಆಶೀರ್ವಾದ ಮತ್ತೆಲ್ಲ ಹಿರಿಯರ ಒಂದು ಸಹಕಾರ ನಿಮ್ಮ ಜೊತೆ ಇರ್ತದೆ ಅನ್ನುವಂತ ಮಾತನ್ನು ಹೇಳಿ, ಮಾನ್ಯ ಗುರುನಾಥ ಅಮ್ಮವ್ರು ನಾವು ಬಹಳ ಸಲ ಈ ಕಾರ್ಯಕ್ರಮ ಕರೆದಿರ್ಲಿಲ್ಲ ಅವರು. ನಮ್ನೇ ಕರೆಯಂಗಿಲ್ಲ ಶೆಟ್ರು ಅಂತ ಹೇಳ್ತೀನಿ ಯಾರ ಮುಂದೆ. ನಾವೊಂದು ಕಾರ್ಯಕ್ರಮಕ್ಕೆ ನಿಮ್ಗೆ ಬರಕ್ಕೂ ಇಲ್ಲ, ಅದು ಸಾನ್ನಿಧ್ಯ ವಹಿಸ್ಬೇಕಾಗ್ತದೆ. ಬರೀ ನೀವು ಬಂದು ಪೂಜೆ ಮಾಡ್ಕೊಂಡು ಹೋಗೋದು ಬೇಡ ಮರ, ಸಾನ್ನಿಧ್ಯ ವಹಿಸಿ ನೀವು ಕಾರ್ಯಕ್ರಮಕ್ಕೆ ಬರತ್ರಿ. ಯಾಕಂದ್ರೆ ನಮ್ಮ ಜಿಲ್ಲೆಯಲ್ಲೇ ಇವತ್ತು ಬಹಳಷ್ಟು ಸ್ವಾಮೀಜಿಗಳ ಒಂದು ಹೋರಾಟಮಯವಾದಂತ ಜೀವನದಲ್ಲಿ ನಮ್ಮ ಮಾತೋಶ್ರೀ ಅವರು ಕೂಡ ಬೇರೆ ಜಿಲ್ಲೆಯಿಂದ ಇಲ್ಲಿ ಬಂದು ಸಿದ್ಧಾರೂಢರ ಮಠವನ್ನು ಸ್ಥಾಪನೆ ಮಾಡಿ ಎಲ್ಲರ ಒಂದು ಸಹಕಾರ ಪಡೆದು ಇವತ್ತು ಅಲ್ಲಿ ಒಂದು ಒಳ್ಳೆಯ ಆಶ್ರಮ, ಗೋಶಾಲೆ, ವಿದ್ಯಾಭ್ಯಾಸಕ್ಕಾಗಿ ಹೈಸ್ಕೂಲು, ಪ್ರೈಮರಿ ಸ್ಕೂಲು ಎಲ್ಲವೂ ಕೂಡ ಅವರಲ್ಲಿ ತಮ್ಮ ಸ್ವಂತ ಒಂದು ಪ್ರಯತ್ನದಿಂದ ಹಲವಾರು ರಾಜಕಾರಣಿಗಳ ಸಹಕಾರ ತೆಗೆದುಕೊಂಡು ಮಾಡಿದ್ದು ಕೂಡ ಇವತ್ತು ಒಳ್ಳೆಯ ಕಾರ್ಯವನ್ನು ಮಾಡಿದ್ದಾರೆ. ಅವರು ಇವತ್ತು ಸಾನ್ನಿಧ್ಯ ವಹಿಸಿದ್ದಾರೆ. ನಮ್ಮ ರಮೇಶ್ ಭೂಷಣ್ ಇವತ್ತು ಮೂರು ಸಲ ಶಾಸಕರಾಗಿ ಇವತ್ತು ಒಳ್ಳೆಯ ಕಾರ್ಯವನ್ನು ಮಾಡಿ ಇವತ್ತು ನಮ್ಮ ಜೊತೆ ಇದ್ದಾರೆ. ಮುಂದೆ ಭವಿಷ್ಯದಲ್ಲಿ ಕೂಡ ಅವರಿಗೆ ಇನ್ನೂ ಜನರ ಸೇವೆ ಮಾಡುವಂತ ಅವಕಾಶ ಒಂದು ಸಿಗ್ತದೆ ಅನ್ನುವಂಥ ಒಂದು ಸಂದರ್ಭದಲ್ಲಿ ನಾನು ಕೂಡ ದೇವರಲ್ಲಿ ಪ್ರಾರ್ಥನೆ ಮಾಡಿ ನಮ್ಮೆಲ್ಲ ಕಾರ್ಯಕರ್ತರಿಗೆ ಒಳ್ಳೊಳ್ಳೆ ಅವಕಾಶಗಳು ಸಿಗ್ಬೇಕು. ಅವಾಗ ಮಹಾಮಂಡಲ ದೊಡ್ಡದಾಗ್ತಂದ್ರೆ ಎಲ್ಲರೂ ಕೂಡ ಇಲ್ಲಿ ಶ್ರೀಮಂತರಾಗಬೇಕು, ಎಲ್ಲರೂ ಕೂಡ ಒಳ್ಳೊಳ್ಳೆ ಉದ್ಯೋಗದಲ್ಲಿ ಇರ್ಬೇಕು. ಅಂದಕ್ರ ಗಜಾನನ ಮಹಾಮಂಡಳ ಇವತ್ತು ಅಭಿವೃದ್ಧಿ ಆದ ಹಂಗತ್ತ ಶಕ್ತಿ ದೇವರ ಕರುಣಿಸಿ ಅಂತ ನಾವು ಈ ಸಂದರ್ಭ ಕೇಳ್ಕೊಂಡು ಇನ್ನೊಮ್ಮೆ ತಮಗೆಲ್ಲ ವಂದಿಸಿ ಎರಡು ಮಾತಿಗೆ ಬರ ಮಾಡ್ತೀನಿ. ಜೈ ಜೈ.